ವೀಕ್ಷಕರೇ, ಒಂದಲ್ಲ ಎರಡಲ್ಲ, ಬರೋಬ್ಬರಿ 8 ಲಕ್ಷ ರೇಷನ್ ಕಾರ್ಡ್ಗಳು ಇವತ್ತು ರದ್ದಾಗ್ತಾ ಇರ್ತಕ್ಕಂಥದ್ದು. ಕಾರಣಗಳು ಏನಿದೆ ಅಂತ ನಾವು ತಿಳ್ಕೊಂಬರೋದಾದರೆ, ಒಂದೇ ಫ್ಯಾಮಿಲಿಯಲ್ಲಿ ಎರಡೆರಡು ಒಂದು ರೇಷನ್ ಕಾರ್ಡ್ಗಳನ್ನು ಕೊಟ್ಟಿರ್ತಕ್ಕಂಥವ್ರು ಇರ್ಬೋದು, ಅಥವಾ ಏನು ತಪ್ಪಾಗಿ ಸದಸ್ಯರ ಒಂದು ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥವ್ರು ಇರ್ಬೋದು, ಆದಾಯ ಮಿತಿ ಮೀರಿರ್ತಕ್ಕಂಥವ್ರಿಗೆ BPL ಕಾರ್ಡನ್ನು ರದ್ದು ಮಾಡಿರ್ತಕ್ಕಂಥವ್ರು ಇರ್ಬೋದು. ಮತ್ತು ಈ ರೀತಿಯ ಒಂದು ಏನಾದರೂ ಸಮಸ್ಯೆಗಳಾಗಿದ್ದರೆ ಅಥವಾ ನಿಮ್ದೇನೋ ಪ್ರಾಬ್ಲಮ್ ಇಲ್ಲ ಅಂದರೂ ಸಹ ನಿಮ್ಮಲ್ಲಿ ಈ ಒಂದು BPL ಕಾರ್ಡನ್ನು ತೆಗೆದುಹಾಕಿದರೆ ನೀವು ಮತ್ತೆ ಪುನಃ ಅರ್ಜಿಯನ್ನು ಹಾಕ್ಕೊಳ್ಬೋದು. ಅದು ಗ್ರಾಮ ಒನ್ ಇರ್ಬೋದು, ಬೆಂಗಳೂರು ಒನ್ ಅಥವಾ ಕರ್ನಾಟಕ ಒನ್ಗಳಲ್ಲಿ ನೀವು ಅಪ್ಲೈನ ಮಾಡ್ಕೊಳ್ಬೋದು. ಇವತ್ತು ಸಾಕಷ್ಟು ಜನ ಪ್ರತಿ ತಿಂಗಳು ಸಹ ಲಕ್ಷಾಂತರ ಒಂದು ರೇಷನ್ ಕಾರ್ಡ್ಗಳು ಇವತ್ತು ರದ್ದಾಗ್ತಾ ಇರ್ತಕ್ಕಂಥದ್ದು. ಆದಾಯ ಮಿತಿ ಮೀರಿರ್ತಕ್ಕಂಥ ಇರ್ಬೋದು, ಅಥವಾ ನಿಮ್ಮ ಸದಸ್ಯರ ಒಂದು ಮಿಸ್ಮ್ಯಾಚಿಂಗ್ ಇರ್ಬೋದು, ನೇಮ್ ಇರ್ಬೋದು. ಸೊ ಇವೆಲ್ಲವೂ ಸಹ ಅಲ್ಲಿ ಸಾಕ್ಷಿ ಆಗಿರ್ತಕ್ಕಂಥದ್ದು. ಸೊ ಈ ಒಂದು ಕಾರಣದಿಂದ ತೆಗಿತಾ ಇರ್ತಕ್ಕಂಥದ್ದು. ಹಾಗಾದರೆ ನಿಮ್ಮ ರೇಷನ್ ಕಾರ್ಡ್ ಸೇಫ್ ಇದೆಯಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳೋದು ಹೇಗೆ? ನಾನಿಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆಹಾರ ಒಂದು ವೆಬ್ಸೈಟ್ಗೆ ಸಂಬಂಧಪಟ್ಟಂಥ ಅಧಿಕೃತವಾದಂಥ ಒಂದು ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ಗೆ ನೀವು ಪ್ರವೇಶ ಮಾಡಿ ಅಲ್ಲಿ ಕೊಟ್ಟಿರ್ತಕ್ಕಂಥ ನಿಮ್ಮ ಜಿಲ್ಲೆ, ತಾಲೂಕು, ಗ್ರಾಮ ಪಂಚಾಯಿತಿ ಕಂಪ್ಲೀಟ್ ಡೀಟೇಲ್ಸ್ನ ನೀವು ವಿಲೇಜ್ ನೇಮ್ ಸಹ ನೀವು ಅಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮ್ಮ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂಥ ಅಲ್ಲಿ ಹೆಸರನ್ನು ಶೋ ಆಗುತ್ತೆ, ರೇಷನ್ ಕಾರ್ಡ್ ಸಂಖ್ಯೆಯೂ ಸಹ ಶೋ ಆಗುತ್ತೆ. ಅಲ್ಲಿ ನಿಮ್ಮ ರೇಷನ್ ಕಾರ್ಡ್ ಪ್ರಾಬ್ಲಮ್ ಆಗಿದೆಯಾ ಇಲ್ವಾ ಅನ್ನೋದನ್ನ ಅಲ್ಲಿ ಸ್ಟೇಟಸನ್ನು ನೀವು ಚೆಕ್ ಮಾಡ್ಕೊಳ್ಬೋದು. ಸೊ ಸ್ನೇಹಿತರೆ, ಈ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.